Hi friends, welcome to my channel. Friends, video Kannada ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಕವಿಗಳು, ಕೃತಿಗಳು ಮತ್ತು ಅವರ ಬಿರುದುಗಳಿಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು. ಸೊ ಈ ಒಂದು ಕನ್ನಡ ಕಂಟೆಂಟ್ ಬಂದು ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ಗೆ. ಸೊ ಏನು ಎರಡು ಪೇಪರ್ ಇದೆ, ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಸೈನ್ಸು. ಸೊ ಅದಕ್ಕೆ ಸಂಬಂಧಪಟ್ಟಂಥ ಕನ್ನಡ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು. ಸೊ ಇಲ್ಲಿ ಫಸ್ಟಿಗೆ ನಾವು ಕ್ವಶನ್ನ ನೋಡೋದಾದರೆ ಯಾವುದಂತ ಅಂದಾಗ, ಕಣ್ಣರಿಯದಿರ್ದಡೆ ಕರುಳರಿಯದೆ ಎಂಬ ಈ ವಾಕ್ಯ ಈ ಕೃತಿಯಲ್ಲಿ ಕಂಡುಬರುತ್ತದೆ. ಕಣ್ಣರಿಯದಿರ್ದಡೆ ಕರುಳರಿಯದೆ ಎಂಬ ವಾಕ್ಯವು ಈ ಕೃತಿಯಲ್ಲಿ ಕಂಡುಬರುತ್ತದೆ. ಆಪ್ಷನ್ಸ್ ಹೀಗಿದೆ ಫ್ರೆಂಡ್ಸ್: ಜೈಮಿನಿ ಭಾರತ, ಸಾಹಸ ಭೀಮ ವಿಜಯಂ, ವಿಕ್ರಮಾರ್ಜುನ ವಿಜಯಂ, ಕರ್ನಾಟಕ ಭಾರತ, ಕಥಾಮಂಜರಿ. ಸೊ ನೋಡಿ, ಇಲ್ಲಿ ನಾಲ್ಕು ಏನು ಕೃತಿಗಳಿದ್ದಾವೆ. ಇದಂತೂ ಫೇಮಸ್ ಆಗಿರ್ತಕ್ಕಂಥ ಕೃತಿಗಳನ್ನೇ. ಜೈಮಿನಿ ಭಾರತ ಆಗಿರ್ಬೋದು, ಸಾಹಸ ಭೀಮ ವಿಜಯಂ ಆಗಿರ್ಬೋದು, ವಿಕ್ರಮಾರ್ಜುನ ವಿಜಯಂ ಆಗಿರ್ಬೋದು ಮತ್ತು ಕರ್ನಾಟಕ ಭಾರತ, ಕಥಾಮಂಜರಿ. ಸೊ ನಾಲ್ಕು ಸಹ ತುಂಬಾ ಫೇಮಸ್ ಆಗಿರ್ತಕ್ಕಂಥ, ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಕೃತಿಗಳು. ಸೊ ಈ ಒಂದು ಕಣ್ಣರಿಯದಿದ್ದಡೆ ಕರುಳು ಅರಿಯದೆ ಎಂಬ ವಾಕ್ಯ ಕಂಡು ಬರ್ತಕ್ಕಂಥ ಕೃತಿ ಬಂದು ಕರ್ನಾಟಕ ಭಾರತ ಕಥಾಮಂಜರಿ, ಕುಮಾರವ್ಯಾಸರು ಬರೆದಿರ್ತಕ್ಕಂಥ ಕರ್ನಾಟಕ ಭಾರತ ಕಥಾಮಂಜರಿ ಅಂತಕ್ಕಂಥ ಒಂದು ಕೃತಿಯಲ್ಲಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಜೈಮಿನಿ ಭಾರತ ಬರೆದಿರ್ತಕ್ಕಂಥವ್ರು ಲಕ್ಷ್ಮೀಶರವರು. ಸಾಹಸ ಭೀಮ ವಿಜಯಂ ಕೃತಿಯ ಕರ್ತೃ ಬಂದು ರನ್ನ, ವಿಕ್ರಮಾರ್ಜುನ ವಿಜಯಂ ಕೃತಿಯ ಕರ್ತೃ ಬಂದು ಪಂಪ. ಸೊ ಈ ನಾಲ್ಕು ಸಹ ತುಂಬಾ ಫೇಮಸ್ಸು ಮತ್ತು ಎಲ್ಲ ಎಕ್ಸಾಮ್ಸಲ್ಲೂ ಕೇಳ್ತಾ ಇರ್ತಕ್ಕಂಥ ಒಂದು ಕ್ವಶನ್ಸ್ಗಳನ್ನೇ. ಸೊ ಹಾಗಾಗಿ ತುಂಬ ಇಂಪಾರ್ಟೆಂಟು ಈ ಕೃತಿಗಳು, ಇಂಪಾರ್ಟೆಂಟು ಬರೆದಿರ್ತಕ್ಕಂಥ ಕವಿಗಳಾಗಿರ್ಬೋದು ಅಥವಾ ಅಲ್ಲಿ ಬರ್ತಿರ್ತಕ್ಕಂಥ ಸಾಲುಗಳಾಗಿರ್ಬೋದು. ಸೊ ತುಂಬಾ ಮುಖ್ಯವಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನು, ಪೂರ್ವದ ಹಳಗನ್ನಡವು ಡ್ಯಾಶ್ ಭಾಷೆಗೆ ಹತ್ತಿರವಾಗಿದೆ ಅಂತ ಕೇಳಿದರೆ, ಪೂರ್ವದ ಹಳಗನ್ನಡ, ಸೊ ಈಗಿನ ಹಳಗನ್ನಡ ಅಥವಾ ನಡುಗನ್ನಡ, ಈಗ ಹೊಸಗನ್ನಡ ಇದೆ. ಸೊ ಪೂರ್ವದ ಹಳಗನ್ನಡವು ಯಾವ ಭಾಷೆಗೆ ಹತ್ತಿರವಾಗಿದೆ? ಸಂಸ್ಕೃತ, ತಮಿಳು, ತೆಲುಗು, ಮಲಯಾಳಿ. ಸೊ ಆನ್ಸರ್ ಇದಕ್ಕೆ ನಾವು ನೋಡಿದಾಗ ಸಂಸ್ಕೃತನೂ ಬರೋದಿಲ್ಲ, ತೆಲುಗು, ತಮಿಳ್, ಮಲಯಾಳಿನೂ ಬರೋದಿಲ್ಲ. ಆನ್ಸರು ತಮಿಳು. ಸೊ ತಮಿಳಿಗೆ ನಿಯರ್ ಆಗಿರ್ತಕ್ಕಂಥ ಒಂದು ಹಳಗನ್ನಡ ಭಾಷೆ, ಪೂರ್ವ ಹಳಗನ್ನಡ ಭಾಷೆ. ಆ್ಯಂಡ್ ನೆಕ್ಸ್ಟ್ ಫ್ರೆಂಡ್ಸು, ದರ್ಶನ ವಿಮರ್ಶೆ ಎಂಬುದು ಇವರ ಪರಿಕಲ್ಪನೆ. ದರ್ಶನ ವಿಮರ್ಶೆ ಎಂಬುದು ಇವರ ಪರಿಕಲ್ಪನೆ. Options K V Puttanna, G S Amura, Da Ra Bendre, Suram Ekkundi. So ಇದಕ್ಕೆ ಆನ್ಸರ್ನ ನಾವು ನೋಡುವಾಗ ಕೆ ವಿ ಪುಟ್ಟಣ್ಣ. ಸೊ ಇವರು ಈ ಒಂದು ದರ್ಶನ ವಿಮರ್ಶೆ ಅಂತಕ್ಕಂಥ ಒಂದು ಕಲ್ಪ ಪರಿಕಲ್ಪನೆಯನ್ನು ಕೊಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ನು, ಶರಾವತಿಯಿಂದ ಸಾಬರಮತಿ ಎಂಬ ಪ್ರವಾಸ ಸಾಹಿತ್ಯದ ಲೇಖಕರು ಯಾರು? ಶರಾವತಿಯಿಂದ ಸಾಬರಮತಿ ಅಂತಕ್ಕಂಥ ಒಂದು ಪ್ರವಾಸ ಕಥನವನ್ನು ಬರೆದಿರ್ತಕ್ಕಂಥ ಲೇಖಕರು ಯಾರು ಅಂತ ಕೇಳ್ತಾ ಇದ್ದಾರೆ. ಶ್ರೀನಿವಾಸ ಗಂಗಾಧರ ಚಿತ್ತಾಲ, ಕೃಷ್ಣಾನಂದ ಕಾಮತ್, ಶಂಕರ ಮಾಕಾಶ ಪುಣಿಕೇರಿ. ಸೊ ಈ ಒಂದು ಶರಾವತಿಯಿಂದ ಸಾಬರಮತಿ ಅಂತಕ್ಕಂಥ ಒಂದು ಪ್ರವಾಸ ಕಥನದ ಲೇಖಕರು ಬಂದು ಕೃಷ್ಣಾನಂದ ಕಾಮತ್ ಅಂತಕ್ಕಂಥವ್ರು ಆಗಿರ್ತಾರೆ. So next question friends, ಗೋಪಾಲಕೃಷ್ಣ ಅಡಿಗರು ಯಾವ ಸಾಹಿತ್ಯದ ಪ್ರವರ್ತಕರು? ಗೋಪಾಲಕೃಷ್ಣ ಅಡಿಗರು ಬಂದು ನವೋದಯ, ನವ್ಯ, ಪ್ರಗತಿಶೀಲ, ದಲಿತ. ಸೊ ಆನ್ಸರು ಈ ಒಂದು ಗೋಪಾಲಕೃಷ್ಣ ಅಡಿಗರು ನವ್ಯ ಅಂತಕ್ಕಂಥ ಒಂದು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಾಗಿರ್ತಾರೆ. ಸೊ ಹಾಗಾಗಿ ನವ್ಯ ಸಾಹಿತ್ಯದ ಪ್ರವರ್ತಕರು ಅಂತ ಹೇಳಿದಾಗ ಗೋಪಾಲಕೃಷ್ಣ ಅಡಿಗರಾಗುತ್ತಾರೆ. ನೆಕ್ಸ್ಟ್ ದಲಿತ ಅಂತ ಬಂದಾಗ ಸಿದ್ಧಲಿಂಗಯ್ಯ ಅಂತಕ್ಕಂಥವ್ರೊಬ್ಬರು ಬರ್ತಾರೆ. ನೆಕ್ಸ್ಟು ಅರ್ಥಾಂತರನ್ಯಾಸ ಪ್ರಿಯ ಎಂದು ಕರೆಯಲ್ಪಡುವವರು ಯಾರು? ಸೊ ನೋಡಿ, ಇದು very important question and rare question ಇದು. ಅರ್ಥಾಂತರನ್ಯಾಸ ಪ್ರಿಯ, ಅರ್ಥಾಂತರನ್ಯಾಸ ಪ್ರಿಯ ಎಂದು ಕರೆಯಲ್ಪಡುವವರು ಯಾರು? ಹರಿಹರ, ಲಕ್ಷ್ಮೀಶ, ನಾಗಚಂದ್ರ, ಕುಮಾರವ್ಯಾಸ. ಸೊ ಇವರೆಲ್ಲ ತುಂಬಾ ಫೇಮಸ್ ಆಗಿರ್ತಕ್ಕಂಥ ವ್ಯಕ್ತಿಗಳೇ. ಸೊ ಇಲ್ಲಿ ನಾಗಚಂದ್ರ ಅಂತಕ್ಕಂಥವ್ರನ್ನ ಈ ಒಂದು ಅರ್ಥಾಂತರನ್ಯಾಸ ಪ್ರಿಯ ಅಂತ ಕರೀತಾರೆ. ಅದ್ರ ಜೊತೆಗೆ ನಾಗಚಂದ್ರರವನ್ನ ಅಭಿನವ ಪಂಪ ಅಂತಲೂ ಸಹ ಕರೀತಾರೆ. ಸೊ ನಾಗಚಂದ್ರ ಏನಿದ್ದಾರೆ ಅವ್ರನ್ನ ಅಭಿನವ ಪಂಪ ಅಂತ ಸಹ ಕರೀತಾರೆ. ಆ್ಯಂಡ್ ನೆಕ್ಸ್ಟು ತ್ರಿಪದೆಯ ಕನ್ನಡ ವೃತ್ತಗಳ ಗಾಯತ್ರಿ ಎಂದ ಕವಿ ಯಾರು? ತ್ರಿಪದಿಯು ಕನ್ನಡ ವೃತ್ತಗಳ ಗಾಯತ್ರಿ ಎಂದು ಕರೆ ಕರೆಂಥ ಕವಿ ಯಾರು ಅಂತ ಕೇಳಿದರೆ options Kuvempu, G S Shivarudrappa, Da Ra Bendre, Anakru. So answer Da Ra Bendre ಅವರು. ಸೊ ಅಂದರೆ ಕುವೆಂಪುನು ಎರಡನೇ ರಾಷ್ಟ್ರಕವಿ ಅಂತ ಗೊತ್ತಿದೆ, ಜಿ ಎಸ್ ಶಿವರುದ್ರಪ್ಪ ಮೂರನೇ ರಾಷ್ಟ್ರಕವಿ, Da Ra ಬೇಂದ್ರೆಯವನ್ನ ವರಕವಿ ಅಂತ ಕರಿತೀವಿ. ಸೊ ಅನಕೃನ ಕನ್ನಡದ ಕಾದಂಬರಿ ಸಾಮ್ರಾ ಸಾಮ್ರಾಟ ಸಾರ್ವಭೌಮ ಅಂತೆಲ್ಲ ಸಹ ಕರಿತೀವಿ. ಆದರೆ ಈ ಒಂದು ತ್ರಿಪದಿಯ ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಕರ್ತ ಅಂತ ಹೇಳಿದಂಥ ಕವಿ Da Ra ಬೇಂದ್ರೆಯವರು. ಸೊ ಇಲ್ಲಿ ಮೂರನೇ ರಾಷ್ಟ್ರಕವಿ ಶಿವರುದ್ರಪ್ಪ, ಎರಡನೇ ರಾಷ್ಟ್ರಕವಿ ಕುವೆಂಪು, ಮೊದಲನೇ ರಾಷ್ಟ್ರಕವಿ ಬಂದು ಗೋವಿಂದ ಪೈ ಆಗಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಕ್ವಶನು, ಕರ್ನಾಟಕ ಕವಿ ಚೂತವನ ಚೈತ್ರ ಎಂಬ ಬಿರುದು ಪಡೆದ ಕವಿ ಯಾರು? ಕರ್ನಾಟಕ ಕವಿ ಚೂತವನ ಚೈತ್ರ ಎಂಬ ಬಿರುದನ್ನು ಪಡೆದ ಕವಿ ಯಾರು? ಈ ಕ್ವಶನ್ನು ತುಂಬ ಪ್ರಸಿದ್ಧವಾದಂಥ ಒಂದು ಕ್ವಶನು, ಎಲ್ಲ ಎಕ್ಸಾಮ್ಸಲ್ಲೂ ಸಹ ಬರ್ತಾನೆ ಇದೆ. ಸೊ ಹರಿಹರ, ಲಕ್ಷ್ಮೀಶ, ನಾಗಚಂದ್ರ, ಕುಮಾರವ್ಯಾಸ. ಆನ್ಸರ್ ಇದಕ್ಕೆ ಲಕ್ಷ್ಮೀಶನನ್ನು ಕರ್ನಾಟಕ ಕವಿ ಚೂತವನ ಚೈತ್ರ ಅಂತಲೂ ಸಹ ಕರೀತಾರೆ, ನಾದಲೋಲ ಅಂತಲೂ ಸಹ ಕರೀತಾರೆ, ಉಪಮಲೋಲ ಅಂತಲೂ ಸಹ ಕರೀತಾರೆ. ಅದರ ಜೊತೆಗೆ ಹರಿಹರರನ್ನು ರಗಳೆಯ ಕವಿ ಅಂತ ಕರೀತಾರೆ. ಇನ್ನು ನಾಗಚಂದ್ರರವನ್ನ ಅಭಿನವ ಪಂಪನ ಆಲ್ರೆಡಿ ಹೇಳಿದೆ ಲಾಸ್ಟ್ ಇದ್ರಲ್ಲಿ ಬಂದಿತ್ತು, ಅಭಿನವ ಪಂಪ ಅಂತ ಕರೀತಾರೆ. ನೆಕ್ಸ್ಟ್ ಕುಮಾರವ್ಯಾಸರವನ್ನ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಕ್ವಶನು, ಸಂಸ್ಕೃತವನ್ನು ಬಳಸದೆ ಅಚ್ಚ ಕನ್ನಡದಲ್ಲೇ ಕಾವ್ಯವನ್ನು ರಚಿಸಬಹುದೆಂದು ತೋರಿಸಿದ ಕವಿ ಮತ್ತು ಅವರ ಕಾವ್ಯನಾಮ ಯಾವುದು ಅಂತ ಕೇಳಿದರೆ, ಸಂಸ್ಕೃತವನ್ನು ಬಳಸದೆ ಅಚ್ಚ ಕನ್ನಡದಲ್ಲೇ ಕಾವ್ಯವನ್ನು ರಚಿಸಬಹುದೆಂದು ತೋರಿಸಿದ ಕವಿ ಯಾರು? ನೇಮಿಚಂದ್ರ ಲೀಲಾವತಿ ಪ್ರಬಂಧ, ನಯಸೇನ ಧರ್ಮಾಮೃತ, ಅಂಡಯ್ಯ ಕಬ್ಬಿಗರ ಕಾವಂ, ರುದ್ರಭಟ್ಟ ಜಗನ್ನಾಥ ವಿಜಯಂ. ಸೊ ಇವ್ರಿಗೆ ಆನ್ಸರ್ ಅಂತ ನಾವು ಹೇಳಿದಾಗ ಇಲ್ಲಿ ಅಂಡಯ್ಯ ಅಂತ ಹೇಳಿದ್ರೆ ಇವರ ಒಂದು ಕಾವ್ಯನಾಮ ಬಂದು ಕಬ್ಬಿಗರ ಕಾವ್ಯ. ಸೊ ಇವರು ಈ ಒಂದು ಸಂಸ್ಕೃತವನ್ನು ಬಳಸದೆ ಅಚ್ಚ ಕನ್ನಡದಲ್ಲಿ ಕಾವ್ಯಗಳನ್ನು ರಚಿಸಬಹುದು ಅಂತ ತೋರಿಸ್ಕೊಡ್ತಾರೆ. ಸೊ ಇದರ ಜೊತೆಗೆ ನೀವು ಇವರ ಒಂದು ಕಾವ್ಯನಾಮವೂ ಸಹ ನೋಡ್ಕೋಬಹುದು. ಯಾಕಂದರೆ ಎಕ್ಸಾಮಲ್ಲಿ ನಾನು ಹೇಳ್ದ ಹಾಗೆ ಇದೇ ಕ್ವಶನ್ಸ್ ಕೊಡ್ತಾರೆ, ಸ್ಪೆಸಿಫಿಕ್ಕಾಗಿ ಈ ಕ್ವಶನ್ಸೇ ಬರುತ್ತೆ ಅಂತ ನಾವು ಹೇಳೋದಕ್ಕೆ ಅಸಾಧ್ಯ. ಸೊ ಈ ಒಂದು ಕ್ವಶನ್ ಮೇಲೆ ಯಾವ ರೀತಿ ಕ್ವಶನ್ಸ್ ಬೇಕಾದ್ರೂ ಕೇಳ್ಬೋದು. ಇಲ್ಲಿ ನೇಮಿಚಂದ್ರ ಅವರ ಕಾವ್ಯನಾಮನ ಕೇಳ್ಬೋದು, ನಯ್ಯಸನ್ನರವ್ರು ಕೇಳ್ಬೋದು, ರುದ್ರಭಟ್ಟ ಅವ್ರದ್ದು ಕೇಳ್ಬೋದು, ಅಂಡಯ್ಯನವ್ರು ಕೇಳ್ಬೋದು, ಅಥವಾ ಬೇರೆ ಒಂದು ವಾಕ್ಯನ ಕೊಟ್ಟು ಯಾರ ಒಂದು ಕಾ ವಾಕ್ಯ ಅಂತ ಸಹ ಕೇಳಬಹುದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ನು, ಕುರಳ್ ಕುರಳ್ಗಳ ಸವಣ ಎಂದು ತನ್ನನ್ನು ಕರೆದುಕೊಂಡ ಕವಿಯಾರು? ತನ್ನನ್ನೇ ತಾನು ಕರೆದುಕೊಂಡ ಕವಿಯಾರು? ಕುರಲ್ಗಳ ಸವಣ. ಸೊ ಇಲ್ಲಿ ರನ್ನ, ಪೊನ್ನ, ನಾಗರಾಜ, ಪಂಪ ನಾಲ್ಕು ಜನ ಬಂದರೆ. ಸೊ ಕುರಲ್ಗಳ ಸವಣ ಅಂತ ತನ್ನನ್ನು ತಾನು ಕ ಕರೆಸಿಕೊಂಡ ಕವಿ ಅಂತ ಹೇಳಿದ್ರೆ ಪೊನ್ನ. ನೆಕ್ಸ್ಟು ಇವರಲ್ಲಿ ಪೂರ್ವ ಹಳಗನ್ನ ಹಳಗನ್ನಡದ ಕವಿ ಯಾರು ಅಂತ ಕೇಳಿದ್ದಾರೆ. ಇವರಲ್ಲಿ ಪೂರ್ವ ಹಳಗನ್ನಡದ ಕವಿ ಯಾರು? ಗುಣನಂದಿ, ಪೊನ್ನ, ದುರ್ಗಸಿಂಹ, ಪಂಪ. ಸೊ ಇವರಲ್ಲಿ ಪೂರ್ವ ಹಳಗನ್ನಡದ ಕವಿ ಬಂದು ಗುಣನಂದಿ ಅಂತಕ್ಕಂಥವ್ರು ಆಗಿರ್ತಾರೆ. ಸೊ ಇವರ ಸಮಕಾಲೀನಲ್ಲಿ ದುರ್ವಿನೀತ, ಒಂದನೇ ಗುಣವರ್ಮ ಎಲ್ಲ ಸಹ ಬರ್ತಾರೆ. ಆ್ಯಂಡ್ ನೆಕ್ಸ್ಟು ಮನುಕುಲದ ಹಾಡು ಕವನ ಸಂಕಲನದ ಕವಿ ಯಾರು? ಮನುಕುಲದ ಹಾಡು ಕವನ ಸಂಕಲನದ ಕವಿ ಯಾರು? ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಸಿದ್ಧಲಿಂಗಯ್ಯ, ಗಂಗಾಧರ ಚಿತ್ತಾಲ, ದೇವನೂರು ಮಹಾದೇವ, ಬರಗೂರು ರಾಮಚಂದ್ರಪ್ಪ ಅಂತ ಆಪ್ಷನ್ಸ್ ಇದೆ. ಸೊ ಇದಕ್ಕೆ ನಾವು ಆನ್ಸರ್ನ ನೋಡಿದಾಗ ಗಂಗಾಧರ ಚಿತ್ತಾಲ ಅಂತಕ್ಕಂಥವ್ರು ಈ ಒಂದು ಮನುಕುಲದ ಹಾಡು ಅಂತಕ್ಕಂಥ ಒಂದು ಸಂಕಲನವನ್ನು ಬರೀತಾರೆ. ನೆಕ್ಸ್ಟು ಮಣ್ಣು ಸೇರಿತು ಬೀಜ ಈ ಕಥಾ ಸಂಕಲನದ ಕತೆಗಾರರು ಯಾರು? ಮಣ್ಣು ಸೇರಿತು ಬೀಜ. ಸೊ ಆಪ್ಷನ್ಸ್ ಹೀಗಿದೆ ಫ್ರೆಂಡ್ಸ್: ಅಮರೇಶ ನುಗಡೋಣಿ, ಮೂಡ್ನಾಕೂಡು ಚಿನ್ನಸ್ವಾಮಿ, ಅರವಿಂದ ಮಾಲಗಿತ್ತಿ, ಮರ ಬರಗೂರು ರಾಮಚಂದ್ರಪ್ಪ. ಸೊ ಆನ್ಸರು ಅಮರೇಶ ನುಗಡೋಣಿ ಅಂತಕ್ಕಂಥವ್ರು. ನೆಕ್ಸ್ಟ್ ಫ್ರೆಂಡ್ಸ್, ರತ್ನಾತ್ರಯಲ್ಲಿ ಮೂರನೆಯವರು ಯಾರು ಅಂತ ಕೇಳಿದರೆ ಇದನ್ನು ಟಿ ಇ ಟಿ ಎಕ್ಸಾಮ್ಸಲ್ಲಿ ಕೇಳಿದರು, ಮತ್ತು D Ed teacher post call ಮಾಡ್ತಾ ಒನ್ ಟು ಫಿಫ್ತು. ಸೊ ಅದರಲ್ಲೂ ಸಹ ಈ ಒಂದು ಕ್ವಶನ್ ಬಂದಿತ್ತು. ರನ್ನ, ಪೊನ್ನ, ಪಂಪ, ಜನ್ನ. ಸೊ ನಾವು ಆಲ್ಮೋಸ್ಟ್ ಅಂದ್ಕೊಳ್ತೀವಿ ಪಂಪ, ಪೊನ್ನ, ರನ್ನ, ಜನ್ನ ಅಂತ ಅಂದ್ಕೊಳ್ತೀವಿ. ಇಲ್ಲ ಪಂಪ, ಪೊನ್ನ, ರನ್ನ, ಜನ್ನ, ಪಂಪ, ರನ್ನ, ಪೊನ್ನ ಈ ಥರ ಎಲ್ಲ ನಾವು ಹೇಳುವಾಗ ವಿವಿಧ ವಿಧ ವಿಧವಾಗಿ ನಾವು ಹೇಳ್ತಾ ಹೋಗ್ತೀವಿ. ಬಟ್ ಇಲ್ಲಿ ಆರ್ಡ್ರ್ ವೈಸ್ ಆಗಿ ಕೇಳಿದರೆ ರತ್ನಾತ್ರಯದಲ್ಲಿ ಮೂರನೆಯವರು ಯಾರು ಅಂತ. ಸೊ ಇದಕ್ಕೆ ಆನ್ಸರ್ನ ನೋಡಿದಾಗ ಆನ್ಸರು ರನ್ನ. ಸೊ ಪಂಪ ಮೊದಲನೆಯವರು, ಪೊನ್ನ ಎರಡನೆಯವರು, ರನ್ನ ಮೂರನೆಯವರು. ಪಂಪ, ಪೊನ್ನ, ರನ್ನ, ಜನ್ನ. ಸೊ ಇವ್ರನ್ನ ರತ್ನಾತ್ರಯರು ಅಂತಾರೆ, ಪೊನ್ನ, ರನ್ನ, ಜನ್ನ ಕವಿತ್ರಯರು ಅಂತ ಸಹ ಹೇಳ್ತಾರೆ. ನೆಕ್ಸ್ಟು ಹೊಸಗನ್ನಡದ ಮೊದಲ ನಾಟಕ ಯಾವುದು ಅಂತ ಕೇಳ್ತಾರೆ. ಮಿತ್ರವಿಂದ ಗೋವಿಂದ, ಶಾಕುಂತಲ, ಅಶ್ವತ್ಥಾಮನ್, ಸ್ಮಶಾನ ಕುರುಕ್ಷೇತ್ರ. ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಟ್ವಿಸ್ಟ್ ಕೊಟ್ಟಿದ್ದಾರೆ ಕ್ವಶನು. ಹೊಸಗನ್ನಡದ ಮೊದಲ ನಾಟಕ ಯಾವುದು? ಸೊ ನಾವು ಇಲ್ಲಿ ಗಂಟ ಕೇಳಿದ್ವಿ ಕನ್ನಡದ ಮೊದಲ ನಾಟಕ ಯಾವುದು ಅಂತ. ಕನ್ನಡದ ಮೊದಲ ನಾಟಕ ಬಂದು ಮಿತ್ರವಿಂದ ಗೋವಿಂದ ಅಂತಕ್ಕಂಥದ್ದು ಆಗಿತ್ತು. ಬಟ್ ಹೊಸಗನ್ನಡದ ಮೊದಲ ನಾಟಕ ಯಾವುದು ಅಂತ ಕೇಳಿದರೆ ಆನ್ಸರು ಶಾಕುಂತಲ ಅಂತಕ್ಕಂಥದ್ದು ಆಗಿರುತ್ತೆ. ಸೊ ಮಿತ್ರವಿಂದ ಗೋವಿಂದ ಮೊದಲ ನಾಟಕ ಕನ್ನಡದ್ದು, ಬಟ್ ಹೊಸಗನ್ನಡದ ಮೊದಲ ನಾಟಕ ಶಾಕುಂತಲ. ಮತ್ತು ರುದ್ರ ನಾಟಕ ಯಾವುದು ಅಂತ ಕೇಳಿದರೆ ಅಶ್ವತ್ಥಾಮನ್ ಅಂತಕ್ಕಂಥದ್ದು.
ನೆಕ್ಸ್ಟು ಶಿವರಾಮ್ ಕಾರಂತರಿಗೆ ಯಾವ ಕೃತಿ ಕೇಂದ್ರ ಯಾವ ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನ ದೊರಕ್ ಒದಗಿಸಿಕೊಟ್ಟಿತು? ಮಂಗನ ಮದುವೆ, ಮಲೆಯ ಮಕ್ಕಳು, ಮೂಕಜ್ಜಿಯ ಕನಸುಗಳು, ಯಕ್ಷಗಾನ. ಸೊ ಇಲ್ಲಿ ಕೇಳೋದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಶಿವರಾಮ್ ಕಾರಂತರಿಗೆ ತಂದುಕೊಟ್ಟಂಥದ್ದು ಯಕ್ಷಗಾನ ಅಂತಕ್ಕಂಥ ಒಂದು ಕೃತಿಯಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಅರಳು ಮರಳು ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದ್ದು ಇದು ಯಾರದು ಅಂತ ಕೇಳಿದರೆ Kuvempu, G S Shivarudrappa, Putina, Da Ra Bendre. So ಅರಳು ಮರಳು ಅಂತಕ್ಕಂಥದ್ದು ಬರೋದು ಇಲ್ಲಿ Da Ra Bendre ಅವರದ ಒಂದು ಕೃತಿಯಾಗಿರುತ್ತೆ. ಸೊ ಅವರಿಗೆ ಆ ಒಂದು ಕೃತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಸಹ ತಂದುಕೊಡುತ್ತೆ. ಆ್ಯಂಡ್ ನೆಕ್ಸ್ಟು ಅಭಿನವ ಕಾಳಿದಾಸ ಎಂದು ಯಾರನ್ನು ಕರೆಯುತ್ತಾರೆ? ಸೊ ರತ್ನಾಕರವರ್ಣಿ, ಹರಿಹರ, ಬಸವಣ್ಣ ಬಸವಪ್ಪ ಶಾಸ್ತ್ರಿ, ರಾಘವಾಂಕ. ಸೊ ನೋಡಿ ಫ್ರೆಂಡ್ಸ್, ಅಭಿನವ ಕಾಳಿದಾಸ, ಅಭಿನವ ಪಂಪ. ನಾನು ಆಲ್ರೆಡಿ ಲಾಸ್ಟ್ ಒಂದು ಕ್ವಶನ್ ಹೇಳಿದ್ದೆ, ಅಭಿನವ ಪಂಪ, ಅಭಿನವ ಕಾಳಿದಾಸ ಇವೆರಡು ಕನ್ಫ್ಯೂಸ್ ಆಗುತ್ತೆ, ಸ್ವಲ್ಪ ನೋಡ್ಕೊಳ್ಳಿ. ಸೊ ಅಭಿನವ ಪಂಪ ಅಂತ ಹೇಳಿದಾಗ ನಾನು ಹೇಳಿದಾಗೆ ನಾಗಚಂದ್ರ ಬರ್ತಾರೆ. ಅಭಿನವ ಕಾಳಿದಾಸ ಅಂತ ಬಂದಾಗ ಬಸವಪ್ಪ ಶಾಸ್ತ್ರಿಯವರು ಬರ್ತಾರೆ. ಅಭಿನವ ಕಾಳಿದಾಸ, ಬಸವಪ್ಪ ಶಾಸ್ತ್ರಿ. ಇನ್ನು ರತ್ನಾಕರ ವರ್ಣಿಯವರನ್ನು ಶೃಂಗಾರ ಕವಿ ಅಂತ ಹೇಳ್ತಾರೆ, ಹರಿಹರನ ರಗಳೆಯ ಕವಿ ಅಂತ ಹೇಳ್ತಾರೆ, ರಾಘವಾಂಕವನ ಷಟ್ಪದಿಯ ಬ್ರಹ್ಮ ಅಂತ ಹೇಳ್ತಾ ಹೋಗ್ತಾರೆ. ಸೊ ಇದರಲ್ಲಿ ಯಾವುದೇ ಎಕ್ಸಾಮ್ಗೆ ಬರಬಹುದು, ಇದೇ ಬರುತ್ತೆ ಅಂತ ಹೇಳೋಕ್ಕೋದಕ್ಕೆ ಆಗಲ್ಲ. ನೆಕ್ಸ್ಟು ಮಾಸ್ತಿಯವರ ಸಣ್ಣ ಕಥೆಗಳಿಗೆ ಯಾವ ಪ್ರಶಸ್ತಿ ದೊರೆತಿದೆ? ಮಾಸ್ತಿಯವರ ಸಣ್ಣ ಕಥೆಗಳಿಗೆ ಯಾವ ಪ್ರಶಸ್ತಿ ದೊರಕಿದೆ? ಆಪ್ಷನ್ಸ್ ಹೇಗಿದೆ ಫ್ರೆಂಡ್ಸ್: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ. ಸಣ್ಣ ಕಥೆಗಳಿಗೆ ದೊರಕಿತಕ್ಕಂಥ ಒಂದು ಪ್ರಶಸ್ತಿ ಅಂತ ಹೇಳಿದಾಗ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಆ್ಯಂಡ್ ನೆಕ್ಸ್ಟು ಹರಲು ಬರಲು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಇದು ಯಾರ ಕೃತಿ ಅಂತ ಕೇಳಿದರೆ ನೋಡಿ, ಹರಳು ಮರಳು ಬಂದು Da Ra Bendre ಅವ್ರದ್ದು. ಆಲ್ರೆಡಿ ಹಿಂದೆ ಒಂದು ಕ್ವಶನ್ ಹೋಯಿತು, ಹರಳು ಮರಳು ಅಂತಕ್ಕಂಥದ್ದು Da Ra Bendre ಅವರ ಒಂದು ಕೃತಿ. ಇಲ್ಲಿ ಕೊಟ್ಟಿರೋದು ಹರಲು ಬರಲು. ಸೊ ಸ್ವಲ್ಪ ಕನ್ಫ್ಯೂಸ್ ಆಗಿದೆ, ಹರಲು ಇಂಗ್ಲೀಷಲ್ಲಿ ನೋಡಿದಾಗ ಹರಳು ಮರಳು ಅಂತಲೇ ಹೋಗುತ್ತೆ, ಬಟ್ ಹರಲು ಬರಲು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ದೊರಕಿಸಿಕೊಟ್ಟಂಥ ಕೃತಿ ಯಾರ್ದು ಅಂತ ಕೇಳಿದರೆ Da Ra Bendre, V Sitaramayya, ಹ ಮಾ ನಾಯಕ, ದೇವನೂರು ಮಹಾದೇವ. ಆನ್ಸರು ಸೀತಾರಾಮಯ್ಯ. ನಾನು ಹೇಳ್ದಾಗೆ Da Ra Bendre ಅವ್ರದ್ದು ಹರಳು ಮರಳು, ಇದು ಸೀತಾರಾಮಯ್ಯವ್ರದ್ದು ಬಂದು ಹರಲು ಬರಲು. ಮಹಾಮಾ ನಾಯಕ ಅಂತಕ್ಕಂಥದ್ದು ಸಂಪ್ರತಿ ದೇವನೂರು ಮಹಾದೇವರಿಗೆ ಕುಸುಮ ಬಾಲೆ ಅಂತಕ್ಕಂಥ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟು ನೆನಪಿನ ಬುತ್ತಿ. ನೋಡಿ, ಇದು ವೆರಿ ಇಂಪಾರ್ಟೆಂಟು. ಇದು ಯಾರ ಆತ್ಮಕಥನ ಅಂತ ಕೇಳಿದರೆ ನೆನಪಿನ ಬುತ್ತಿ ತಾಸು ಶಾಮರಾಯ, ಸಿದ್ಧಲಿಂಗಯ್ಯ, they Javaregowda, Basavaraj Kattimani. So ಇದು ಒಂದು ಆತ್ಮಕಥನ ಅಂತ ಹೇಳ್ತಂದರೆ ದೇ ಜವರೇಗೌಡರದ್ದು. ಇನ್ನು ತಾಶು ಶಾಮರಾಯರ ಒಂದು ಆತ್ಮಕಥೆ ಅಂತ ಹೇಳಿದಾಗ ಮೂರು ತಲೆಮಾರು ಅಂತಕ್ಕಂಥದ್ದಾಗಿರುತ್ತೆ. ಸಿದ್ಧಲಿಂಗಯ್ಯನವರ ಆತ್ಮಕಥನ ಬಂದು ಊರುಕೇರಿ, ಬಸವರಾಜ ಕಟ್ಟಿಮನಿಯವರ ಒಂದು ಆತ್ಮಕಥನ ಬಂದು ಕುಂದರ ನಾಡಿನ ಕಂದ ಅಂತಕ್ಕಂಥ ಒಂದು ಕೃತಿಯಾಗಿರುತ್ತೆ.
ಸೊ ಓಕೆ ಫ್ರೆಂಡ್ಸ್, ಇಷ್ಟು ಕ್ಲಿಯರ್ ಆಯ್ತು ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಕ್ವಶನು, ಸೊ ಇದು ಫೇಮಸ್ ಆಗಿರ್ತಕ್ಕಂಥ ಒಂದು ಹಾಡು, ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು, ಇದು ಯಾರ ಭಾವಗೀತೆಯಾಗಿದೆ? ಸೊ ಆಪ್ಷನ್ಸ್ ಹೀಗಿದೆ friends: Devanur Mahadeva, G P Rajaratnam, Kuvempu, G S Shivarudrappa. So ಈ ಕ್ವಶನ್ ತುಂಬ ಸಲ ಚಿಕ್ಕ ಮಕ್ಕಳಿಂದನೂ ಕೇಳ್ತಾ ಇದ್ದೀವಿ, ಚಿಕ್ಕ ಮಕ್ಳಿಗೆ ನಾವು ಹೇಳ್ತಾನೆ ಇರ್ತೀವಿ. ಬಟ್ ಇದು ಯಾರ ಒಂದು ಸಾಲು ಅನ್ನೋದು ಸಹ ನಮ್ಗೆ ಗೊತ್ತಿರೋದಿಲ್ಲ. ಬಟ್ ಆನ್ಸರು ಈ ಒಂದು ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ ಅಂತಕ್ಕಂಥ ಬರೆದಿರ್ತಕ್ಕಂಥ ಕವಿ ಯಾರಂತ ಹೇಳಿದಾಗ ಜಿ ಪಿ ರಾಜರತ್ನಂರವರು. ಆ್ಯಂಡ್ ನೆಕ್ಸ್ಟು, ರಾಶಿ ಇದು ಯಾರ ಕಾವ್ಯನಾಮ? M V Gopalaswamy, Kulakunda Shivaraya, doctor M Shivaram, Tirumale Rajamma. So ರಾಶಿ ಅಂತಕ್ಕಂಥದ್ದು ಡಾಕ್ಟರ್ ಎಂ ಶಿವರಾಮ್ ರವರ ಒಂದು ಕಾವ್ಯನಾಮವಾಗಿರುತ್ತೆ. ಅದರ ಜೊತೆಗೆ ಎಂ ವಿ ಗೋಪಾಲಸ್ವಾಮಿಯವರ ಒಂದು ಕಾವ್ಯನಾಮ ಬಂದು ಆಕಾಶವಾಣಿ, ಕುಳಕುಂದ ಶಿವರಾಯರವ್ರದ್ದು ನಿರಂಜನ ಅಂತಕ್ಕಂಥದ್ದು, ತಿರುಮಲೆ ರಾಜಮ್ಮ ಅಂತಕ್ಕಂಥದ್ದು ಭಾರತಿ ಅಂತಕ್ಕಂಥ ಒಂದು ಕಾವ್ಯನಾಮವನ್ನು ಇಟ್ಕೊಂಡಿರ್ತಾರೆ. ಸೊ ಇಲ್ಲಿ ಡಾಕ್ಟರ್ ಎಂ ಶಿವರಾಮ್ ಅಂತಕ್ಕಂಥದ್ದು ರಾಶಿ ಅಂತಕ್ಕಂಥ ಕಾವ್ಯನಾಮ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಫ ಕ್ವಶನು, ಕೆಳಗಿನ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿಲ್ಲ? ಸೊ ನೋಡಿ, ಇಲ್ಲಿ ಇಷ್ಟು ನಾಲ್ಕು ಏನು ಕೊಟ್ಟಿದ್ದಾರೆ ಅದರಲ್ಲಿ ಮೂರಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇದೆ, ಒಂದಕ್ಕೆ ಮಾತ್ರ ದೊರಕಿಲ್ಲ. ಯಾವುದಂತ ಹೇಳಿದಾಗ ಆನ್ಸರು ನೆನೆದವರ ಮನದಲ್ಲಿ ಅಂತಕ್ಕಂಥ ಒಂದು ಕೆ ಎಸ್ ನಿಸಾರ್ ಅಹಮದ್ ಅವರ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿಲ್ಲ. ಕತೆಯಾದಳು ಹುಡುಗಿ ಇದು ಬಂದು ಯಶವಂತ್ ಚಿತ್ತಾಲರವರದು, ಜೀವಧ್ವನಿ ಬಂದು ಚೆನ್ನವೀರ ಕಣವಿಯವರದು, ಚಿದಂಬರ ರಹಸ್ಯ ನಮ್ಗೆ ಗೊತ್ತೇ ಇದೆ, ಇದು ಒಂದು ಜನಪ್ರಿಯ ಒಂದು ಕೃತಿನೇ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಸೊ ಇಷ್ಟಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ, ನೆನೆದವರ ಮನದಲ್ಲಿ ಅಂತಕ್ಕಂಥ ಒಂದು ಕೃತಿಗೆ ಸಿಕ್ಕಿಲ್ಲ. ಇದನ್ನು ಬರ್ತಿರ್ತಕ್ಕಂಥವ್ರು ಕೆ ಎಸ್ ನಿಸಾರ್ ಅಹಮದ್ರವರು. Next question, K S Narasimhaswamy ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಪಂಪ ಪ್ರಶಸ್ತಿ ದೊರಕಿದ್ದು ಯಾವ ಕೃತಿಗೆ ಅಂತ ಕೇಳಿದ್ದಾರೆ. ಕೆ ಎಸ್ ನರಸಿಂಹಸ್ವಾಮಿ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸಿಕ್ಕಂಥ ಪ್ರ ಪಂಪ ಪ್ರಶಸ್ತಿ ಯಾವ ಒಂದು ಕೃತಿಗೆ? ಸೊ ಇಲ್ಲಿ ನೋಡಿದ ತಕ್ಷಣ ಹೇಳ್ಬೋದು ದುಂಡು ಮಲ್ಲಿಗೆ, ಮೈಮನಗಳ ಸುಳಿಯಲ್ಲಿ, ವಿಚಾರ ಪ್ರಪಂಚ, ಶ್ರೀರಾಮಾಯಣ ದರ್ಶನಂ. ಸೊ ಏನಕ್ಕೆ ಹೇಳ್ಬೋದು ಅಂತ ಹೇಳಿದ್ರೆ ಇಲ್ಲಿ ಕೆ ಎಸ್ ನರಸಿಂಹಸ್ವಾಮಿ ಅಂತ ಹೇಳಿದಾಗ ಅಲ್ಲಿ ಬ ಮೇಯ್ನಾಗಿ ಬರ್ತಕ್ಕಂಥ ದುಂಡು ಮಲ್ಲಿಗೆ ಅಂತಕ್ಕಂಥ ಕೃತಿ ಅವ್ರು ನೆನೆಸ್ಕೊಂಡಾಗೆಲ್ಲ ಬರೋದು ಈ ಒಂದು ಮೈಸೂರು ಮಲ್ಲಿಗೆ ಅಂತ ಏನು ಹೇಳ್ತೀವಿ, ಸೊ ಹಾಗೆ ದುಂಡು ಮಲ್ಲಿಗೆ, ಹಾಗಾಗಿ ಆ ಒಂದು ಕೃತಿ ಅಂತ ನಾವು ಆಟೋಮೆಟಿಕ್ಕಾಗಿ ಆನ್ಸರ್ನ ಹೇಳ್ತಾ ಹೋಗ್ಬೋದು. ಈ ನೆಕ್ಸ್ಟ್ ಮೈಮನಗಳ ಸುಳಿಯಲ್ಲಿ ಅಂತ ಹೇಳಿದಾಗ ಕೆ ಎಸ್ ಶಿವರಾಮ್ ಕಾರಂತರವ್ರದ್ದು. ಆ್ಯಂಡ್ ವಿಚಾರ ಪ್ರಪಂಚ ಬಂದು ಸೇಡಿಯಾಪ್ ಕೃಷ್ಣ ಭಟ್ಟರದ್ದು, ಶ್ರೀರಾಮಾಯಣ ದರ್ಶನ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತಿರುತ್ತೆ ಕುವೆಂಪುರವ್ರದ್ದು. ಆ್ಯಂಡ್ ನೆಕ್ಸ್ಟ್ ಲಾಸ್ಟ್ ಕ್ವಶನ್, ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು. ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು, ಇದು ಯಾರ ವಚನದ ಸಾಲು ಅಂತ ಕೇಳಿದರೆ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಗೊತ್ತಿರುತ್ತೆ ಫ್ರೆಂಡ್ಸ್ ನಿಮಗೆ, ಅಕ್ಕ ಮಹಾದೇವಿ, ಬಸವಣ್ಣ, ಅಲ್ಲಮ ಪ್ರಭು, ಸಿದ್ದರಾಮ. ಸೊ ಆನ್ಸರು ಬಸವಣ್ಣನವರ ಒಂದು ಸಾಲಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.